ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ರಾಜ್ ಜೆ ಪಿ ಟಿ. ಸ್ನೇಹಿತರೆ, ಹಲವಾರು ಯೂಟ್ಯೂಬರ್ಸ್ಗಳು ಒಂದು ಆಸೆಯನ್ನು, ಕನಸುಗಳನ್ನು, ಒಂದು ಆಕಾಂಕ್ಷೆಗಳನ್ನು ಇಟ್ಕೊಂಡು ಈ ಯೂಟ್ಯೂಬ್ ಜರ್ನಿಗೆ ಬರ್ತಾರೆ. ಇಷ್ಟಪಟ್ಟು ವೀಡಿಯೋಗಳನ್ನು ಮಾಡಿ ಒಂದು ಸಾವಿರ ಸಬ್ಸ್ಕ್ರೈಬರು, ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಮಾಡಿಕೊಂಡು ಬಂದಿರ್ತಾರೆ. ಅಂಥವ್ರನ್ನು ಕೆಲವರು ಏನೇ ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ಅಂಥವ್ರನ್ನು ನೂರಕ್ಕೆ ತೊಂಬತ್ತು ಭಾಗ ಒಳ್ಳೆ ಕಮೆಂಟ್ ಹಾಕಿದ್ರೆ ಇನ್ನು ಹತ್ತು ಭಾಗ ಅದೇ ಇರ್ತಾರಲ್ಲ ಕಿಡಿಗೇಡಿಗಳು, ಅವರು ಕೆಳಗಡೆ ಬೀಳ್ಸೋದಕ್ಕೆ ಏನೆಲ್ಲ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ ಅಂತಕ್ಕಂಥದ್ದನ್ನ ಚಿತ್ರನಟರು ಮಾತಾಡಿದ್ರೆ ಈ ಕಮೆಂಟ್ ಬಗ್ಗೆ, ಈ ಕೆಟ್ಟ ಕಮೆಂಟ್ಗಳ ಬಗ್ಗೆ ಚಿತ್ರನಟರು ಮಾತಾಡಿದ್ರೆ ಹೇಗಿರುತ್ತೆ ಅಂತಕ್ಕಂಥ ಒಂದು ಪುಟ್ಟ ಪರಿಕಲ್ಪನೆ ಕೇಳಿ. ಮೊದಲನೇದಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು.
ಹಾ, ಅದು ಒಂದು ಕೆಟ್ಟ ಕಮೆಂಟು ಒಳ್ಳೆ ಕಮೆಂಟು ಅಂತ ನನಗೇನು ಅಷ್ಟೊಂದು ತಿಳುವಳಿಕೆ ಇಲ್ಲ. ಯಾಕೆಂದರೆ ಮಕ್ಕಳೆಲ್ಲ ಅಪ್ಪಾಜಿ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಚಿತ್ರಕ್ಕೆ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದಾರೆ ಅಂತ ಹೇಳಿದ್ರು. ಇಲ್ಲಪ್ಪ ಇಲ್ಲಪ್ಪ, ಅದನ್ನೆಲ್ಲ ನೀವುಗಳೇ ನೋಡಿ, ಯಾಕೆಂದರೆ ನಮಗೆ ಅದನ್ನೆಲ್ಲ ನೋಡ್ತಕ್ಕಂಥ ಸಮಾಧಾನ ನನಗಿಲ್ಲ. ಯಾಕೆಂದರೆ ಯಾವತ್ತೂ ಈ ಕಣ್ಗಳು ನಗುನ, ಜನಗಳ ಸಂತೋಷನ ನೋಡ್ತಾ ಇದ್ವಿ. ಆದರೆ ಈ ಸಾಮಾಜಿಕ ಜಾಲತಾಣದಲ್ಲಿ ಅವರು ಕಪ್ಪಗಿದ್ದಾರೆ, ಇವರು ಬೆಳ್ಳಗಿದ್ದಾರೆ, ಅವರು ತೆಳ್ಳಗಿದ್ದಾರೆ, ಇವರು ದಪ್ಪ ಇದ್ದಾರೆ ಅಂತಂತಹ ಅನ್ನುವಂತಹ ಒಂದು ಮನನೊಯಿಸುವಂತಹ ಕೆಟ್ಟ ಕಮೆಂಟ್ಗಳನ್ನು ಇವನ್ನೆಲ್ಲ ನೋಡಿದರೆ ಆ ಆಗೋದಿಲ್ಲಪ್ಪ ನಮಗೆ. ಹಾ ನಮ್ಮ ದೇಹ ಇರೋದು ಬೇರೆಯವರ ಒಳ್ಳೇದಕ್ಕೋಸ್ಕರ. ಆ ತಮ್ಮ ಕೈಲಾದಷ್ಟು ಒಳ್ಳೇದು ಮಾಡಬೇಕು ಹೊರತು ಬೇರೆಯವರಿಗೆ ಮನಸ್ಸನ್ನು ನೋಯಿಸಬಾರ್ದು. ಆ ನಾಶ ಮಾಡೋದು ಬಹಳ ಸುಲಭ, ಆದರೆ ನಿರ್ಮಾಣ ಮಾಡೋದು ಬಹಳ ಕಷ್ಟ ಅಲ್ವ್ರಾ? ಹಾ, ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಜಾಗಗಳಿದೆ, ಎಂತೆಂಥ ಮಹಾಪುರುಷರು ಇದ್ದ ಜಾಗ ಇದು. ಆ ವಿಶ್ವೇಶ್ವರಯ್ಯನವರು ಕಟ್ಟಿಸಿರೋ ಈ ಕನ್ನಂಬಾಡಿ ಕಟ್ಟೆ ಇದೆ. ಆ ಅದು ಎಷ್ಟು ಆ ಕನ್ನಡಿಗರಿಗೆ ಮನಸ್ಸನ್ನು ಸೆಳೀತಾ ಇದೆ. ಆ ಇಂತಹ ಒಂದು ವಿಚಾರಗಳ ಬಗ್ಗೆ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕಿ ಆ ಆ ಅದನ್ನೆಲ್ಲ ಬಿಟ್ಟು ಈ ಮಾನವ ಕುಲಕ್ಕೆ ಅವಮಾನ ಮಾಡಿದಾಗ ಅದನ್ನು ನೋಡಿ ಸಂತೋಷ ಪಡುವಂತಹ ಅವರ ಒಂದು ಕಾಯಕ ಎಂಥದ್ದು ಅಂತ ಅನಿಸುತ್ತೆ ಅಲ್ವಾ? ಬೇಡಿ ಬೇಡಿ, ಇದ್ಯಾವುದು ನಿಮಗೆ ಒಳ್ಳೆ ಶ್ರೇಯಸ್ಸಲ್ಲ. ಆ ನಮ್ಮ ನಮ್ಮ ಕರ್ನಾಟಕದ ಜನಗಳು ಬೇರೆಯವರ ಸಂತೋಷನ ನೋಡಿ ಖುಷಿ ಪಡುವಂಥ ಜನ ನಾವು. ಆ ಅಲ್ವಾ? ಹಾ, ಹಾಗೆ ಯಾರನ್ನು ಯಾವಾಗಲೂ ಯಾವ ಯಾರಿಗೂ ಅದು ನೋವಾಗಬಾರ್ದು, ಅದು ಒಳ್ಳೆಯದು ಅಲ್ಲ. ಆ ನಮ್ಮಪ್ಪಾಜಿ ಹೇಳ್ತಾ ಇದ್ರು, ನೋಡಪ್ಪ ನೀನು ಜೀವನದಲ್ಲಿ ಹಾ ಈ ಯಾರು ಎಷ್ಟೇ ಅವಮಾನ ಮಾಡಿದ್ರು, ಯಾರು ಎಷ್ಟೇ ನಿನ್ನ ಬಗ್ಗೆ ಹೇಳಿದ್ರು, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನೀನು ಪಾಡಿಗೆ ನೀನು ಕೆಲಸ ಮಾಡಿಕೊಂಡು ಹೋಗು, ಆಗ ದೇವರು ನಿನಗೆ ಒಳ್ಳೇದು ಮಾಡೇ ಮಾಡ್ತಾನೆ ಹಾ ಹಾ ಅಂತ ಹೇಳಿದ್ರು. ನನ್ನ ಮನಸ್ಸಿಗೆ ಬಹಳ ಸಂತೋಷ ಆಯಿತು. ಆ ಏ ಕೆಟ್ಟ ಕಮೆಂಟು ಯಾಕೆ ಯಾಕೆ ಬೇಕಾಗಿತ್ತು ಅಲ್ವ್ರಾ? ಈ ಕೆಟ್ಟ ಕಮೆಂಟು ಯಾಕೆ ಮಾಡಬೇಕಾಗಿತ್ತು? ಆ ಇದರಿಂದ ಏನು ಉದ್ಧಾರ ಆಗುತ್ತೆ?
ಇದನ್ನ ಏನು ಸಾಧಿಸ್ದಂಗೆ ಆಗ್ತೀವಿ ನಾವು? ಹಾ ಹಾ ಈ ಒಂದು ಮಾನವ ಕುಲದಲ್ಲಿ ಎಲ್ಲರೂ ಸಂತೋಷವಾಗಿರೋದ್ರಲ್ಲಿ ಅಂತ ತಾನೇ? ಹಾ ಎಲ್ಲ ವಿಜ್ಞಾನಿಗಳು ಹೊಸ ಹೊಸ ಆವಿಷ್ಕಾರಗಳನ್ನು ಕಂಡುಹಿಡಿದಿರೋದು ಆ ನಮ್ಮ ಖುಷಿಗೋಸ್ಕರ, ನಮ್ಮ ಒಂದು ಒಳ್ಳೆಯದಕ್ಕೋಸ್ಕರ ಅಲ್ವೇ? ಆ ಆದರೆ ಈ ಒಂದು ವಿಷಯ ಹೇಳ್ತಾ ಇದ್ದೀನಿ, ಈ ಒಂದು ಕೆಟ್ಟ ಕಮೆಂಟನ್ನು ನೀವು ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪ್ರದರ್ಶನ ಮಾಡಿದ್ರೆ ನಿಮ್ಮನ್ನು ನೀವೇ ನಾಶ ಮಾಡಿಕೊಂಡ ಹಾಗೆ. ಆ ಆ ಇಷ್ಟು ಮಾತು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ಅಭಿಮಾನಿ ದೇವರುಗಳೇ, ನಿಮಗೆ ಶರಣು ಶರಣಾರ್ಥಿಗಳು. ಹಾ, ಕೆಟ್ಟ ಕಮೆಂಟು ಒಳ್ಳೆ ಕಮೆಂಟು ಅಂತ ಸರಿನೋ ತಪ್ಪು ಅಂತ ಹೇಳೋಕ್ಕೆ ನಾವ್ಯಾರು? ಜನ ಹೇಳ್ಬೇಕಷ್ಟೆ. ಆದರೆ ಒಂದು ಮಾತು ಮಾತ್ರ ಹೇಳ್ತೀನಿ, ನಮ್ಮ ಕೈಗಳಲ್ಲಿ ಇರೋ ಪೆನ್ಗಳನ್ನು ಇರೋದು ಒಳ್ಳೇದಕ್ಕೆ, ಸೇಫ್ಟಿಗಂತ ತಿಳ್ಕೋಬೇಕು. The same time ಕೆಲವು ಟೈಮ್ನಲ್ಲಿ ನಮ್ಮ ಬುದ್ಧಿ ನಮ್ಮ ಕೈನಲ್ಲಿ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ಹುಚ್ಚು ಮನಸ್ಸು ಕೈಗಳಿಂದ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಭರಿಸ್ತದೆ. ಅದರಿಂದ ಎಷ್ಟೋ ಮರ್ಡರ್ಸ್ ಆಗಿರ್ಬೋದು. ಅದಕ್ಕೆ ಉದಾಹರಣೆ ಅಂತಂದರೆ ರೇಣುಕಸ್ವಾಮಿಯ ಕೊಲೆ ಪ್ರಕರಣ. ಆ ಆದರೆ ಒಂದು ಮಾತು ಮಾತ್ರ ಹೇಳ್ತೀನಿ, ಕೆಟ್ಟ ಕಮೆಂಟ ಯಾರೇ ಹಾಕಲಿ ಅದನ್ನು ಇಗ್ನೋರ್ ಮಾಡಿ ಮಾಡಿ, ಇಲ್ಲಾಂದರೆ ನಮ್ಮ ಜೀವನಕ್ಕೆ ನಾವೇ ಬಂಬ ಹಾಕೋಬೇಕಾಗತ್ತೆ. I am right?
ಯಾವ್ದ್ರಿ ಕಮೆಂಟು, ಯಾವ್ದು ಒಳ್ಳೆ ಕಮೆಂಟು, ಯಾವ್ದು ಕೆಟ್ಟ ಕಮೆಂಟು, ಇದೆಲ್ಲ ನಮಗೆ ಗೊತ್ತಿರಬೇಕಲ್ಲ. ಇಲ್ಲಿಂದ ಮಂಡ್ಯ, ಮಂಡ್ಯದಿಂದ ಡೆಲ್ಲಿ, ಎಲ್ಲಿ ಓಡಾಡೋದಕ್ಕೆ ನನಗೆ ಟೈಮ್ ವೇಸ್ಟ್ ಆಗ್ತಾ ಇದೆ. ಆದರೆ ಒಂದು ನೋಡ್ರಿ, ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಜನ ನನ್ನನ್ನು ವೀಲನ್ ಅಂತ ಒಪ್ಕೊಂಡ್ರು, ನಾನು ಅದಕ್ಕೆ ಓಕೆ ಅಂದೆ. ಜನ ನನ್ನನ್ನು ಹೀರೋ ಅಂದರು, ನಾನು ಓಕೆ ಅಂದೆ. ಜನ ನನ್ನ ಕಲಿಯುಗದ ಕರ್ಣ ಅಂದರು, ಓಕೆ ಅಂದೆ. ಜನ ನನ್ನ ರೆಬಲ್ ಸ್ಟಾರ್ ಅಂದರು, ರಾಮನ ಕಿತ್ತಾಕೊಂಡೋದ್ರು, ಓಕೆ ಅಂದೆ. ಅದೇ ಜನ ಮಂಡ್ಯದಲ್ಲಿ ಅತ್ಯಂತ ಜಯಬರಿಂದ ಗೆಲ್ಲಿಸಿದ್ರು, ಓಕೆ ಅಂದೆ. ನೋಡಿ, ಅದು ಯಾವುದು ಒಳ್ಳೆ ಕಮೆಂಟು ಕೆಟ್ಟ ಕಮೆಂಟ್ ಅಂದ್ರಲ್ಲ, ಅದನ್ನೆಲ್ಲ ನನಗೆ ಕೇಳಬೇಡಿ, ಜನ ಕೇಳ್ತಾರೆ, ಓಕೆ ಹೇಳಿ. ನೋ ಅಂದರೆ ನೋ, ಎಸ್ ಅಂದರೆ ಎಸ್.
ಸಂಭವಾಮಿ ಯುಗೆ ಯುಗೆ ಅಂದರೆ ಯಾವ ಯಾವ ಕಾಲದಲ್ಲಿ ಯಾರ್ಯಾರು ಹುಟ್ಟಬೇಕು, ಯಾರು ಅಳಿಬೇಕು, ಏನು ನಡೀತಾ ಇದೆ ಅನ್ನೋದನ್ನ ತೀರ್ಮಾನ ಆಗಿರುತ್ತೆ ಬೇಕು. ಈಗ ನೋಡಿ, ಈ ಕೆಟ್ಟ ಕಮೆಂಟು ಒಳ್ಳೆ ಕಮೆಂಟು ಇದ್ಯಾವುದು ಏನು? ಒಳ್ಳೆ ಕಮೆಂಟು ಕೆಟ್ಟ ಕಮೆಂಟು ಇದ್ಯಾವುದು? ಇದೆಲ್ಲ ಏನು ಆಧುನಿಕತೆಯಲ್ಲಿ ಮನುಷ್ಯನ ಒಂದು ಚಂಚಲವಾದ ಮನಸ್ಸಿನಿಂದ ಬರ್ತಕ್ಕಂಥದ್ದು. ನಿನಗೆ ಬೇರೆಯವರು ಒಳ್ಳೆ ಕಮೆಂಟ್ ಹಾಕಿದರೆ ನಾನು ನಿನ್ನಲ್ಲಿ ರಾಜರು ತಮ್ಮ ಬಲ ಪ್ರದರ್ಶನಕ್ಕೋಸ್ಕರ ಆನೆ ಪ್ರದರ್ಶನ, ಅಶ್ವ ಪ್ರದರ್ಶನ ಎಲ್ಲವನ್ನು ಮಾಡ್ತಾ ಇದ್ರು. ಜೊತೆಗೆ ಒಂದು ಖಡ್ಗ ಇಟ್ಕೊಂಡು ಹೋರಾಡ್ತಾ ಇದ್ರು. ಅಂದ್ರೆ ಎಲ್ಲರ ತಲೆನ ಕತ್ತರಿಸ್ಬಿಡ್ತಿದ್ರ? ಇಲ್ಲ. ಅಂದ್ರೆ ನೀವು ನಮ್ಮ ತಂಟೆಗೆ ಬರಬೇಡಿ, ನಮ್ಮ ಹತ್ರನೂ ಈ ಥರ ಒಂದು ಅಸ್ತ್ರಗಳಿವೆ ಅಂತ ಕೆಟ್ಟ ಕಮೆಂಟ್ ಹಾಕೋರಿಗೆ ಯೂಟ್ಯೂಬರ್ಸ್ ತಗೋಬೇಕು ಅಲ್ವರ? ನಾವು ಶಾಂತ ಪ್ರಿಯರು, ಸಮಾಧಾನದಿಂದ ಈ ದೇಶದಲ್ಲಿ ಸ್ವತಂತ್ರ ಹೆಂಗೆ ತಂದುಕೊಂಡಿದ್ದೀವಿ? ನಾವು ಯುದ್ಧ ಮಾಡಿ ತಗೊಂಡಿಲ್ಲ, ಸತ್ಯಾಗ್ರಹ ಮಾಡಿ ಸ್ವತಂತ್ರವನ್ನು ತಗೊಂಡಿರೋದು. ಎಷ್ಟೇ ಜನರ ತ್ಯಾಗ ಬಲಿದಾನದಿಂದ ನಮಗೆ ಸ್ವತಂತ್ರ ಸಿಕ್ಕಿದೆ. ನಾವು ಆ ಥರ ಕೆಟ್ಟ ಕೆಟ್ಟ ಕಮೆಂಟ್ ಮೆಸೇಜ್ ಹಾಕ್ತಾರಲ್ಲ, ಇದಕ್ಕೆ ಯಾವ್ದು ನ್ಯಾಯ?